ನಮಸ್ಕಾರ ಗೆಳೆಯರೇ, ಇವತ್ತು ಬೆಳಗ್ಗೆ ಕನ್ನಡ ವ್ಯಾಕರಣ ಇರುತ್ತದೆ, ಅದು ನಿಮಗೆ ಗೊತ್ತು. ಹಾಗೆ ಸಾಯಂಕಾಲ English ಗ್ರಾಮರ್ ಇರುತ್ತದೆ. ಆದರೆ ಈಗ ನಾನು ಹೇಳ್ತಾ ಇರೋದು ಅಧ್ಯಾಯ 5 ಕ್ರಿಯಾಪದಗಳು. ಅಂದರೆ ಈಗ ನಾನು ಹೇಳ್ತಾ ಇರೋದು ಕ್ರಿಯಾಪದಗಳ ಮುಂದುವರೆದ ಭಾಗ. ಅಂದರೆ ಯಾವುದೋ ಒಂದು ಕ್ರಿಯಾಪದ ಹುಟ್ಟಬೇಕಾದ್ರೆ ಅದಕ್ಕೆ ಒಂದು ಧಾತು ಇರಬೇಕಾಗುತ್ತೆ. ಧಾತುವಿನ ಮೂಲಕ ಯಾವುದೇ ಕ್ರಿಯಾಪದ ಉತ್ಪತ್ತಿಯಾಗುತ್ತದೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಈಗಾಗಲೇ ನಾನು ತುಂಬ ಧಾತುಗಳನ್ನು ಹೇಳಿದ್ದೀನಿ. ಇವತ್ತು ಮತ್ತೊಮ್ಮೆ ಹೊಸ ಧಾತುಗಳು ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ಅಂದರೆ ಈಗ ನಾನು ಮುಖ್ಯವಾದ ಧಾತುಗಳನ್ನು ಹೇಳ್ತಾ ಇದ್ದೀನಿ. ಇದರಲ್ಲಿ ಪ್ರಾರಂಭದಲ್ಲಿ ಧಾತು ಏರೆ ಅಂತಿದೆ. ಏರೆ ಅಂದರೆ ಅರ್ಥ ಕನ್ನಡದಲ್ಲಿ ಇಡುವಂತಾಗುತ್ತೆ, ಕ್ರಿಯಾಪದದಲ್ಲಿ ಎರೆದನು ಅಂತಾಗುತ್ತೆ. ಮುಂದುವರೆದ ಧಾತು ಉಡುವಂತಿದೆ. ಉಡುವ ಅಂದರೆ ಉಡುವಿಕೆ ಅಂತಾಗುತ್ತೆ. ಅಂದರೆ ಯಾವುದಾದರೆ ಬಟ್ಟೆಯನ್ನು ಉಟ್ಟುಕೊಂಡ್ರೆ ಅದು ಉಡುವಂತಾಗುತ್ತೆ. ಅದಕ್ಕೆ ಕ್ರಿಯಾಪದದಲ್ಲಿ ಉಟ್ಟನು ಅಂತ ಹೇಳ್ಬೋದು, ಅಥವಾ ಉಟ್ಟಳು ಅಂತ ಹೇಳ್ಬೋದು, ಅಥವಾ ಉಟ್ಟರು ಅಂತ ಹೇಳ್ಬೋದು. ಅಂದರೆ ಧಾತು ಉಡುವಂತಾಗುತ್ತೆ. ಮುಂದುವರೆದು ಉರುಳುವಂತಿದೆ. ಉರುಳು ಅನ್ನೋ ಧಾತು, ಅದಕ್ಕೆ ಅರ್ಥ ಉರುಳುವಿಕೆ ಅಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಉರುಳಿತು ಅಂತಾಗುತ್ತೆ. ಅಂದರೆ ಸ್ವಾತಂತ್ರ್ಯ ಬರುವ ಮೊದಲು ಬ್ರಿಟಿಷ್ ಸರ್ಕಾರ ಇತ್ತು, ಅದು ಈಗ ಇಲ್ಲ. ಅಂದರೆ ಉರುಳಿತು, ಬ್ರಿಟಿಷ್ ಸರ್ಕಾರ ಉರುಳಿತು ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಧಾತು ಉದುರುವಂತಿದೆ, ಅರ್ಥ ತಿನ್ನುವಂತಾಗುತ್ತೆ, ಅರ್ಥ ಕ್ರಿಯಾಪದ ಉದುರಿತು ಅಂತಾಗುತ್ತೆ. ಮುಂದಿನ ಧಾತು ಉದುರುವಂತಾಗುತ್ತೆ. ಇಲ್ಲಿ ಅರ್ಥ ಕೆಳಗೆ ಬೀಳುವಂತಾಗುತ್ತೆ. ಕ್ರಿಯಾಪದ ಹೇಳ್ಬೇಕಾದ್ರೆ ಉದುರಿತು ಅಂತಾಗುತ್ತೆ. ಬೇಸಿಗೆ ಕಾಲದಲ್ಲಿ ಎಲ್ಲ ಮರಗಳ ಎಲೆಗಳು ಉದುರಿ ಹೋಗ್ತವೆ. ಅಂದರೆ ಕ್ರಿಯಾಪದ ಅರ್ಥದಲ್ಲಿ ಹೇಳ್ಬೇಕಾದ್ರೆ ಉದುರು ಅನ್ನೋಕ ಅರ್ಥದಲ್ಲಿ ಹೇಳ್ಬೇಕಾದ್ರೆ ಕೆಳಗೆ ಬೀಳುವಂತಾಗುತ್ತೆ. ಇಲ್ಲಿ ನಾನು ಹೇಳ್ತಿರೋದು ಬೇಸಿಗೆ ಕಾಲದಲ್ಲಿ ಎಲ್ಲ ಮರಗಳ ಎಲೆಗಳು ಉದುರಿ ಬೀಳುತ್ತವೆ ಅಥವಾ ಕೆಳಗೆ ಬೀಳುತ್ತವೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದ ಧಾತು ಒಡೆ ಅಂತದೆ. ಒಡೆ ಅಂದರೆ ಅರ್ಥ ಸೀಳುವಂತಾಗುತ್ತೆ. ಕ್ರಿಯಾಪದ ಹೇಳ್ಬೇಕಾದ್ರೆ ಒಡೆಯುತ್ತಾರೆ ಅಂತಾಗುತ್ತೆ. ಅಂದರೆ ಮರ ಕಡಿಯುವವರು ಮರವನ್ನು ಅಥವಾ ಕಟ್ಟಿಗೆಯನ್ನು ಒಡೆಯುತ್ತಾರೆ, ಅಂದರೆ ಕಟ್ಟಿಗೆಯನ್ನು ಸೀಳುತ್ತಾರೆ. ಆಗ ಮಾತ್ರ ಅದು ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಒಡೆಯುತ್ತಾರೆ ಅಂತಾಗುತ್ತೆ. ಮುಂದಿನ ಧಾತು ಒಲೆ ಅಂತಿದೆ. ಒಲೆ ಅಂದರೆ ಅರ್ಥ ಪ್ರೀತಿಸುವುದಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಒಲಿದ ಅಂತಾಗುತ್ತೆ. ಮುಂದಿನ ಧಾತು ಒತ್ತು ಅಂತಿದೆ. ಅದಕ್ಕೆ ಅರ್ಥ ಎಸಕುವಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಒತ್ತಿದ ಅಂತಾಗುತ್ತೆ. ಅಂದರೆ ಹೇಳ್ತಾ ಇದ್ದೀನಿ, ಕೊಲೆಗಾರನು ಅವಳ ಅಥವಾ ಅವನ ಕತ್ತಿಗೆಯನ್ನು ಒತ್ತುತ್ತಾನೆ ಅಂತ ಹೇಳ್ಬೋದು, ಅಥವಾ ಒಸಗುತ್ತಾನೆ ಅಂತ ಹೇಳ್ಬೋದು. ಹಾಗಾಗಿ ಮುಂದುವರೆದು ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಒತ್ತಿದಂತಾಗುತ್ತೆ. ಒತ್ತಿದಾಗ ಕತ್ತು ಒತ್ತಿದಾಗ ಅವನು ಅಥವಾ ಅವಳು ಸಾಯುತ್ತಾಳೆ ಅಂತ ಹೇಳ್ಬೋದು. ಮುಂದಿನ ಧಾತು ಕಚ್ಚು ಅಂತಿದೆ. ಕಚ್ಚು ಅಂದರೆ ಅರ್ಥ ಕಾಲಿನಿಂದ ಕಡೆ ಅಂತಾಗುತ್ತೆ.
ಅದನ್ನೇ ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಕಡಿದನು ಅಂತಾಗುತ್ತೆ. ಅಂದರೆ ನೀವು ಯಾವುದೇ ಹಣ್ಣನ್ನು ಕಚ್ಚಬೇಕಾಗುತ್ತೆ, ತಿನ್ನಲಿಕ್ಕೆ ಬೇಕಾದಾಗ ಕಚ್ಚಬೇಕಾಗುತ್ತೆ. ಅಂದರೆ ಹಲ್ಲಿಂದ ಕಡಿಬೇಕಾಗುತ್ತೆ. ಆಗ ಮಾತ್ರ ಹೇಳ್ಬೋದು ಕಡಿದನು ಅಂದರೆ ಹಣ್ಣನ್ನು ಪೂರ್ತಿಯಾಗಿ ಕಡಿದನು ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ಧಾತು ಕದುಕು ಅಂತ ಇದೆ. ಕದುಕು ಅರ್ಥ ಕದುಕುವಿಕೆ ಅಂತ ಆಗುತ್ತೆ. ಅದನ್ನೇ ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಕದುಕುತ್ತಾರೆ ಅಂತ ಆಗುತ್ತೆ. ಹಾಗೆ ಈ ಹೊತ್ತಿಗೆ ಇಷ್ಟು ಸಾಕು, ಅಷ್ಟು ಸಾಕು ಅಂತ ಹೇಳ್ತಾ ಈಗಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಆದರೆ ಮುಂದಿನ ವಾರ ಮತ್ತೊಮ್ಮೆ ಸಿಗೋಣ. ಆಗ ಕೂಡ ಅಧ್ಯಾಯ 5 ಕ್ರಿಯಾಪದಗಳು, ಕ್ರಿಯಾಪದಗಳಲ್ಲಿ ಮುಖ್ಯವಾದ ಕೆಲವು ಧಾತುಗಳನ್ನು ಮುಂದಿನ ವಾರವೂ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.